Ilkal ನಗರದ ಹಾದಿಬಸು ನಗರದಲ್ಲಿ ಮನೆಗಳಿಗೆ ಹೊಕ್ಕ ಮಳೆ ನೀರು ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಸಂಗಮ್ ಸುರೇಶ್ ಜಂಗಲಿ ಹಾಗೂ ಸದಸ್ಯರು ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಪಾಸ್ ಮಾಡಬೇಕಾಗಿತ್ತು.
ಡ್ರೈನ್ ಮಾಡ್ರಿ, ನಾನು ಮುಂದೆ
ಪಾಸ್ ಆಗೋಂಗ್ ಮಾಡಿಲ್ಲ. ಅದು ಅಷ್ಟು ಒಮ್ಮೆ ನೀರು ಬಂತಂದ್ರೆ
ನೀರು ಎಲ್ಲಿ ಹೋಗುತ್ತೆ? ಅದ ಅಲ್ಲಿ
ನೀರು
ಎಲ್ಲಿಂದ ಹೋಗುತ್ತೆ ನೀರು? ಬಾಬು ಜಗಜೀವನ್ ರಾಮ್ ಹೊಲ ಗಿಲ ಅದಾವಲ್ಲ.
ಒಂದು ಬಿಲ್ಡಿಂಗ್ ಡೆಬ್ರೀಸ್ ಹಾಕ್ತೀವಿ, ನೀರು ಈ ಕಡೆ ಬರ್ಲಾರ್ದಂಗೆ ಮ್ಯಾನೇಜ್ ಮಾಡ್ರಿ. ಏ ಮಂಜು, ಆ- ಆ ಕಡೆ ನೀನು ಟ್ರೆಂಚ್ ಹೊಡ್ತಿ ಇಲ್ಲ? ಮುಂದೆ ಹೊಡ್ತೀಯ? ಮುಂದೆ ಹೋಗ್ತೈತೆ ನೀರು. ಮನೆ ಎಮರ್ಜೆನ್ಸಿ ಇದು ಮಾಡಿ ಮಾಡ್ರಿ.
ಒಳಗ್ ನೋಡ್ರಿ ಸರ್,
ಅಲ್ಲಲ್ ಬೇ, ಇಲ್ಲಿ ಈಗ ತೆಗ್ಗ ಐತಿಲ್ಲ, ಈಗ ಅದಕ್ಕ ಬಂದ್ವಿ ಈಗ ಅಲ್ಲಿ. ಮತ್ತೆ ಹೇಳೈತಿಲ್ಲ ಈಗ ನಿಮ್ಗೆ ನೀರ್ ಬರ್ಲಾರ್ದಂಗ ಮಾಡತ್ತಾಳ. ಈಗ ನೀರ್ ಬರಲ್ಲ ನಿಮ್ಗ. ಅಲ್ಲಿ ಆ ಕಡೆ ಆ ಕಡೆಯಿಂದ ಆ ಕಡೆ ಹೋಗಿ ಮಾಡ್ತೈತಿ.
ಹ್ಮ್ ಅಣ್ಣ, ಅಮೃತ ಅದು ಬರ್ತಿದ್ದಿಲ್ಲ, ಆ ಮಂದಿ ಸ್ವಲ್ಪ.
ಏನ್ ಮಾಡಕ್
ಮಾಡ್ಕೊಂತೀವಿ. ಎರಡು ಸಹ ಹತ್ತಿಸ್ಕೊಂಡ್ ನೀರ್ ಕುಡು, ನೀರ್ ಬಿಟ್ರೆ ಏನ್ ಮಾಡ್ಬೇಕು ನಾವು? ಹೌದು, ನೀನಾರ ಅಷ್ಟು ಕಂಡಿದಿ, ನಮಗೆ ಹದಿನೈದು ದಿವಸ ಆತು. ಮಾತಾಡಕ್ ಭಾಳ ಬಂದಿದೆ.
ನೀರಿನ ಸಮಸ್ಯೆ ಬಗೆಹರಿಸೋಣ.
ಅದು ಇದನ್ನ ಎಲ್ಲ ಮೆಂಬರ್ ಬಂದಾನೇನು?
ಅಲ್ಲಲ್ಲ, ಕೇಳ್ರಿ.
ಅಲ್ಲಿ ಹೋಗಿ ನಡ್ರಿ, ಅಲ್ಲಿ.
ಮಾಂತೇಶಣ್ಣ.
ನಮಸ್ಕಾರ ಸಾಹೇಬ್ರೆ, ಕಮ್ಸೆ.
ಅಧ್ಯಕ್ಷರು ನಿನ್ನೇನು ಹೆವಿ ರೇನ್ಫಾಲ್ ಆಗಿತ್ತು, ಅದರಿಂದಾಗಿ ಆದಿಬಸವನಗರದೊಳಗೆ ನೀರು ಬಂದಿತ್ತು. ಅದನ್ನು ಯಾವ ರೀತಿ ಕ್ರಮ ಕೈಗೊಂಡಿದ್ದೀವಿ ಅಂತೇಳಿ ಈಗಾಗಲೇ ವಿಸ್ತ ಸವಿಸ್ತಾರವಾಗಿ ಅಧ್ಯಕ್ಷರು ತಿಳಿಸಿದ್ದಾರೆ. ನಿನ್ನೆ ನಮಗೆ ಮಧ್ಯಾಹ್ನನೇ ಮಳೆಯಿಂದಾಗಿ ಇಂಥಲ್ಲಿ ನೀರು ಹೋಗೈತಿ ಅಂತೇಳಿ ಇನ್ಫಾರ್ಮೇಷನ್ ಬರೋಕ್ಕೆ ಸ್ಟಾರ್ಟ್ ಆದವು. ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ನಮ್ಮ ಆರೋಗ್ಯ ಶಾಖೆಯ ಸಿಬ್ಬಂದಿಗೆ ಜೆ ಸಿ ಬಿ ಕೊಟ್ಟು ಕಳಿಸಿ ನೀರನ್ನು ಡೈವರ್ಟ್ ಮಾಡಿ ನೀರನ್ನು ಈ ಕಡೆ ಒಳಹರಿವನ್ನು ನಾವು ಕಡಿಮೆ ಮಾಡಲಿಕ್ಕೆ ಒಂದು ಕ್ರಮ ಕೈಗೊಂಡೀವಿ. ಅದಲ್ಲದೆ ಏನು ನಿನ್ನ ಕೆಲಸ ಮಾಡಿದಾರ, ಅದು ಮತ್ತೆ ನಾವು ಏನಾದರೂ ಪರಿಹಾರ ಉಪ ಪರಿಹಾರಗಳನ್ನು ಏನು ಕಂಡುಕೊಳ್ಬೇಕು ಎಂದು ಅನ್ನೋ ಕುರಿತು ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರು, ಸರ್ವ ಸದಸ್ಯರು, ನಾವು ಸಿಬ್ಬಂದಿ ವರ್ಗದವ್ರು ಬಂದು ಈ ಸ್ಥಳ ಪರಿವೀಕ್ಷಣೆ ಮಾಡಿದ್ವಿ ಮತ್ತು ಸಾರ್ವಜನಿಕರದ ಒಪಿನಿಯನ್ ಸಹ ಕೇಳ್ಕೊಂಡಿದ್ವಿ. ಅದರಂತೆ ಸಾರ್ವಜನಿಕರು ತಿಳಿಸಿದಂಗೆ ಎಲ್ಲ ಕಡೆ ತಿರುಗಾಡಿದ ಮೇಲೆ ಅಲ್ಲಿ ಇನ್ನೂ ಒಂದು ಹೈವೇದ ಆ ಕಡೆ ಬಾಜು ಒಂದು ಟ್ರೆಂಚ್ ಹೊಡೆದ್ರೆ ಈ ಕಡೆ ನೀರಿನ ಒಳಹರಿವು ಪ್ರಮಾಣ ಕಡಿಮೆ ಆಗ್ತದೆ ಅಂತೇಳಿ ಮನಗಂಡು ಈಗಾಗಲೇ ನಾವು ನಮ್ಮ ಸಿಬ್ಬಂದಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿವಿ. ಮಧ್ಯಾಹ್ನನೇ ಕಾರ್ಯ ಇದನ್ನು ಕೆಲಸ ಪ್ರಾರಂಭ ಮಾಡಿ ಟ್ರೆಂಚ್ ಹೊಡೆಯುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಪ್ಲಸ್ ಅಲ್ಲದೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆ ಜೊತೆಗೆ ಇಲ್ಲೊಂದು ಒಡ್ಡು ಹಾಕ್ಬೇಕಾಗಿತ್ತು ನೀರು ಈ ಕಡೆ ಬರಲಾರ್ದಂಗೆ, ಅದನ್ನು ಸಹ ನಾವು ನಮ್ಮ ಸಿಬ್ಬಂದಿವರೆಗೆ ವರ್ಗದವರಿಗೆ ಡೈರೆಕ್ಷನ್ಸ್ ಕೊಟ್ಟಿವಿ. ಅವರು ಸಹ ಅದನ್ನ ಇವತ್ತು ಮಧ್ಯಾಹ್ನದಾಗ ಕೆಲಸ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದಲ್ಲದೆ ಸಾರ್ವಜನಿಕರಿಂದ ಇಲ್ಲಿ ಒಂದಿಷ್ಟು ಬೇಡಿಕೆ ಇತ್ತು, ನೀರಿಂದು ಸಮಸ್ಯೆ ಇದೆ. ಯಾಕಂದ್ರೆ ಊರಿಂದ ಸ್ವಲ್ಪ ದೂರ ಇರೋದ್ರಿಂದ ಈಗ ಪದೇ ಪದೇ ಕರೆಂಟ್ ಹೋಗ್ತಾ ಇರೋದ್ರಿಂದ ಬಲ್ಕ್ ವಾಟರ್ ಕರೆಕ್ಟಾಗಿ ನಮ್ಗೆ ಪ್ರೊವೈಡ್ ಆಗ್ತೇ ಆಗದೇ ಇರೋದ್ರಿಂದ ನೀರಿನ ಸಮಸ್ಯೆ ಇದೆ. ಅದಕ್ಕೆ ಇಲ್ಲೊಂದು ಕುಡಿಲಿಕ್ಕಾದ್ರೂ ಒಂದು ಆರ್ ಒ ಪ್ಲಾಂಟ್ ಮಾಡಿಕೊಡ್ರಿ ಅಂತೇಳಿ ಒಂದು ಡಿಮಾಂಡ್ ಇತ್ತು. ಈಗಾಗಲೇ ಈ ಕುರಿತು ಸನ್ಮಾನ್ಯ ಶಾಸಕರು ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ನಮಗೆ ಮತ್ತು ಅಧ್ಯಕ್ಷರಿಗೆ ಹಾಗೂ ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಡೈರೆಕ್ಷನ್ಸ್ ಕೊಟ್ಟಾರ. ಈಗೇನು ನಾವು ಏನು ಫಿಫ್ಟೀನ್ ಫೈನಾನ್ಸ್ ಆಕ್ಷನ್ ಪ್ಲಾನ್ ಮಾಡಾಕತ್ತೀವಿ, ಆ ಆಕ್ಷನ್ ಪ್ಲಾನ್ದಲ್ಲಿ ಒಂದು ಆರ್ ಒ ಪ್ಲಾಂಟ್ ಅನ್ನ ಇಲ್ಲಿ ಮಾಡಿಕೊಡ್ಲಿಕ್ಕೆ ತಿಳಿಸಿದ್ದಾರೆ. ಅಲ್ಲದೆ ಒಂದು ಅಂಗನವಾಡಿ ಸಹ ಒಂದು ಬೇಡಿಕೆ ಸಹ ಇತ್ತು, ಅದನ್ನು ಸಹ ಅಂಗನವಾಡಿ ಕಟ್ಟಡ ಮಾಡಲಿಕ್ಕೆ ಜಾಗ ಕೊಡುವುದಾಗಿರಬಹುದು ಅಥವಾ ಆ ಡಿಪಾರ್ಟ್ಮೆಂಟ್ದವ್ರು ನಾವು ಮಾಡೋಕ್ಕಾಗಲ್ಲ, ನೀವು ನಮ್ಮ ಕಡೆ ಅನುದಾನದ ಕೊರತೆ ಐತಿ ನೀವೇ ಮಾಡ್ರಿ ಅಂತಂದ್ರೆ ನಾವು ನಮ್ಮ ಅಧ್ಯಕ್ಷರು ಸರ್ವ ಸದಸ್ಯರು ಸೇರಿ ಇಲ್ಲಿ ಒಂದು ಅಂಗನವಾಡಿ ಕೇಂದ್ರವನ್ನು ಮಾಡಲಿಕ್ಕೆ ಒಂದು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆ ಜೊತೆಗೆ ಆರ್ ಒ ಪ್ಲಾಂಟ್ ಆಯ್ತು ಅಂತಂದ್ರೆ ಸಾಕಷ್ಟು ಮಟ್ಟಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ನಾವು ನಿಭಾಯಿಸಬಹುದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ.
ನಿನ್ನೆಯ ದಿನ ಜೋರಾದ ಮಳೆ ಆದಿದ್ದರಿಂದ ಬಸವನ ಇದು ಆದಿಬಸವನಗರದಲ್ಲಿ ಮಳೆ ಮನೆಗಳಿಗೆ ನೀರು ಹೊಕ್ಕಿತ್ತು. ಅದನ್ನ ನೋಡಿದ ತಕ್ಷಣ ನಮ್ಮ ಸಿಬ್ಬಂದಿಗಳಿಗೆ ಕರೆಸ್ಕಿಸಿಂದ ಅಲ್ಲಿ ನೀರು ಮನೆಗಳಲ್ಲಿ ಹೊಕ್ಕಿದ್ದನ್ನ ಎಲ್ಲ ಯಾವ ರೀತಿ ತೆಗಿಬೇಕು, ಜೆ ಸಿ ಬಿನ ಕಳಿಸಿ ಎಲ್ಲ ನಾವು ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ಆ ಮನೆಗಳಿಗೆ ಅಲ್ಲಿನ ಜನರುಗಳಿಗೆ ಜನ ಜನರಿಗೆ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂಡು ನಾವೆಲ್ಲರೂ ನಮ್ಮ ಸದಸ್ಯರು, ನಮ್ಮ ಪೌರಾಯುಕ್ತರು ಇರ್ಬೋದು, ಎಲ್ಲರೂ ಸೇರಿ ನಾವು ಅದಕ್ಕೊಂದು ಸ ಪರಿಹಾರ ಮಾಡಿದ್ವಿ. ಅದೇ ರೀತಿ ಇವತ್ತು ನಾವೆಲ್ಲರೂ ನಮ್ಮ ಸದಸ್ಯರು, ಪೌರಾಯುಕ್ತರು ಹಾಗೂ ಎಲ್ಲರೂ ಇವತ್ತು ಈ ಒಂದು ಸ್ಥಳಕ್ಕೆ ವಿಸಿಟ್ ಮಾಡಿ ಈಗ ಜೋರಾದ ಮಳೆ ಬಂದರೂ ಕೂಡ ನಾವು ಯಾವುದೇ ರೀತಿ ಅಲ್ಲಿ ಮನೆಗಳಿಗೆ ಅಲ್ಲಿನ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಈಗಾಗಲೇ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿ ಯಾವ ನೀರಲ್ಲಿ ಜೋರಾದ ಮಳೆ ಬಂದ ನೀರು ಮನೆಗಳಿಗೆ ಹೊಕ್ಕೋಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಒಡ್ಡಿ ಹಾಕುವುದರಿಂದ ಹಾಕಬೇಕು ಅಂತ ಹೇಳಿ ನಾವು ಈಗಾಗಲೇ ಮಾಹಿತಿ ಕೊಟ್ಟಿದ್ವಿ. ಈಗಾಗಲೇ ಮದ್ ಈ ಮಧ್ಯಾಹ್ನದಿಂದ ಅಧಿಕಾರಿಗಳು ಆಮೇಲೆ ಸಿಬ್ಬಂದಿಗಳು ಎಲ್ಲರೂ ಇವತ್ತು ಅದನ್ನ ಕೆಲಸವನ್ನು ಚಾಲೂ ಮಾಡ್ತಾರ. ಈ ರೀತಿ ತೊಂದರೆ ಆಗ್ಲಾರ್ದಂಗ ಮುಂದೆ ನಾವು ನೋಡ್ಕೋತೀವಿ ಅಂತ ಹೇಳ್ತೀವಿ.